ಓ ಹೊಟ್ಟೆ ತುಂಬಾಗೈತಿ. ಸ್ವಲ್ಪ ಎಲಿ ಅಡಿಕೆ ಹಾಕೊಂಡು ಮಲ್ಕೊಂಡಾರ ಮಲ್ಕಂತೀನಿ. ಲೇ ಸುಶಿ, ಒಂದ್ ಎಲೆ ಅಡಿಕೆ ತಗೊಂಬ ಇಲ್ಲಿ ಸ್ವಲ್ಪ.
ಎಲೆ ಅಡ್ಕಿ ಇಲ್ಲ, ಖಾಲಿ ಆಗೈತಿ.
ಖಾಲಿ ಆಗಿತ್ತಾ? ಸರಿ ಬಿಡು, ಸಂಜೆಗೆ ನಾನೇ ಹೋಗಿ ತಗೊಂಬರ್ತೀನಿ. ಸ್ವಲ್ಪ ಹೊತ್ತೋಗಿ ಮಲ್ಕಂತೀನಿ.
ಹ್ಞೂ ಸರಿ ಆತ್, ಮಲ್ಕೊಳ್ರಿ. ನಾನಿಲ್ಲ ಒಂದು 10 ನಿಮಿಷ ಹೊರಗೆ ಹೋಗ್ಬರ್ತೀನಿ.
ಇಲ್ಲೇ ಅಂದ್ರೆ ಎಲ್ಲಿ? ಗೆಳತಿಯರ್ ಮನೀಗ? ಅದೇನ್ ಮಾತ್ ಮಾತಂತೀರಪ್ಪ ನೀವು ಹೆಂಗಸ್ರು. ಅಲ್ಲೇ ಕೆಲಸ ಮುಗಿಯತಡಕಿಲ್ಲ, ಹೊರಗೋಗಿ ಪಂಟ ಚುಂಗ್ ಕುತ್ಕೊಂಬಿಡೋದು ಒಂದ್ ನಾಲ್ಕೈದು ಹೆಂಗಸ್ರು ಕುತ್ಕೊಂಡು.
ಹೌದು ಪಾಪ, ನೀವೇನ್ ಮಾತಾಡ್ದೆ ಇಲ್ಲ ನೋಡ್ರಿ ಗಂಡಸ್ರು ಗಂಡಸ್ರು, ನಾವಷ್ಟೇ ಮಾತಾಡ್ ಕಣೆ ಕಾಣ್ತತಿ.
ನಿಮ್ಮಷ್ಟು ಮಾತಾಡಲ್ಲಪ್ಪ ಮರೆಯ ನಾವು.
ಈಗ ಅದೆಲ್ಲ ಬಿಡ್ರಿ, ನಾನೇನು ಅವ್ರ ಜೊತೆ ಮಾತಾಡ್ಕೊಂತ ಕುತ್ಕೊಳಕ್ ಹೋಗ್ತಾ ಇಲ್ಲ. ನಾನು ಬೇರೆ ಕೆಲಸ ಐತಿ, ನಾನು ಹೋಗ್ಬರ್ತೀನಿ, ಸರಿ ರೀ.
ಮಾತಾಡಕ್ ಹೋಗ್ತಿಲ್ಲ, ಮತ್ತೆ ಎಲ್ಲಿ ಹೋಗ್ತಿದೀಯಾ?
ಅಯ್ಯ, ಎಲ್ಲ ನಿಮ್ಗೆ ಹೇಳೋ ಹೋಗ್ಬೇಕೇನ? ಸುಮ್ಮನೆ ಒಂದ್ 10 ನಿಮಿಷ ಹೋಗ್ಬರ್ತೀನಿ.
ನಂಗೆ ಹೇಳ್ದೆ ಇನ್ಯಾರಿಗೆ ಹೇಳ್ತೀಯಾ? ಗಂಡ ಅಂದ್ರೆ ಮರ್ಯಾದೆ ಕೊಡ್ಬೇಕು, ಸ್ವಲ್ಪ ತಿಳ್ಕೊಂಡ್ ಕಲಿ.
ಮರ್ಯಾದಿನ? ಹೊರಗಡೆ ಹೋಗ್ತಿದ್ದೀನಲ್ಲ, ಸ್ವಲ್ಪ ತಂದು ಕೊಡ್ತೀನಂತೆ, ಸುಮ್ಮನೆ.
ಏನೇ ಸುಶಿ, ನನ್ನ ಹತ್ರ ಏನ್ ತಮಾಷೆ ಮಾಡಕ್ ಕುಂತೀಯ ಹೆಂಗೆ?
ತಮಾಷೆ ಮೊದ್ಲು ಮಾಡಿದ್ ನಾನ ನೀವಾ?
ನಿನಗೆ ಸಲಿಗೆ ಬಾಳ ಆಗೈತಲ್ಲೇ, ಮಾಡ್ತೀನಿ ಮಾಡ್ತೀನಿ, ನಿನಗೆ ಒಂದಿನ ಐತಿ.
ಹ್ಞೂ ಮಾಡುವಂತ್ರಿ, ಇವಾಗ ಸರಿ ರೀ.
ಅಲ್ಲ, ನಾನ್ ತಮಾಷೆ ಮಾಡ್ತೀನಂತ ನೋಡಿಕಿನ. ಏನ್ ಮಾಡ್ಲಿ, ಎಲ್ಲ ನಾನ್ ಕೊಟ್ರೆ ಸಲ್ಗೆ. ಅಲ್ಲ, ಎಲ್ಲೋದ್ಲು ಅಂತ ಗೆಳ್ತಿಯರ್ ಮನೆಗೆ ಅಂದಿದ್ರೆ ಎಲ್ಲಾದ್ರೂ ಹೋಗೋದಿದ್ರೆ ಹೇಳ್ತಿದ್ಲು ಎಲ್ಲಿ ಹೋಗ್ತಿದ್ದೀನಿ ಏನು ಅಂತ. ಇವತ್ತೇನು ಹಂಗೆ ಹೋದ್ಲಲ್ಲ? ಮುಂಚೆ ಯಾವಾಗೂ ಹಿಂಗೆ ಹೇಳಿಲ್ಲ ಈಕಿ. ಇವಾಗ ನೋಡಿದ್ರೆ ಇಲ್ಲೇ ಹೋಗಿ ಬರ್ತೀನಿ ರೀ ಅಂದ್ಲು. ಏನಂತ ಹಿಂದೋಗಿ ನೋಡ್ಕೊಂಡಾದ್ರು ಬರ್ಲಾ? ತೂ ಬೇಡಪ್ಪ, ಆಮೇಲೆ ನಮ್ಮ ಜನ ಏನ್ ಅನ್ಕೊಂತಾರೆ, ಮೊದ್ಲೇ ನಮ್ಮ ಊರಾಗ ಇಲಿ ಹೋತು ಅಂದ್ರೆ ಹುಲಿ ಹೋತು ಅಂತಾರೆ. ಆಮೇಲೆ ನಾನು ಇಕ್ಕಿನೇನಕ್ಕ ಹಿಂದೆ ಹೋಗ್ಬೇಕು, ಆಮೇಲೆ ಎಲ್ರು ಗೌಡ್ರಾಕೋ ಸುಶೀಲಕ್ಕನ್ ಹಿಂದೆ ಹೊಂಟಿದ್ರಪ್ಪ, ಏನಾಯ್ತೋ ಏನೋ ಅಂತ ಸುದ್ದಿ ಹಬ್ಬಿಸ್ಬೇಕು. ಯಾಕೆ ಬೇಕು? ಸುಮ್ನೆ ಇಕ್ಕಿನ ಮನೆಗೆ ಬಂದ್ಮೇಲೆ ಏನಂತ ಕೇಳ್ತೀನಿ, ಎಲ್ಲೋಗಿದ್ದಿ ಅಂತ. ಇಕ್ಕಿನಾದ್ರೂ ಎಲ್ಲೋಗಿರ್ತಾಳೆ ಏನು, ಅದೇ ಅಲ್ಲಿ ಇಲ್ಲಿ ಯಾರ ಹತ್ರ ಮಾತಾಡಕ್ ಹೋಗಿರ್ತಾಳೆ ಅಷ್ಟೇ. ಹಾ, ಬರ್ತಾಳೆ ಬಿಡು. ಸ್ವಲ್ಪ ಹೊತ್ತೋಗಿ ಮಲ್ಗಾರ ಮಲಗ್ತೀನಿ ನಾನು ಅತ್ಲಾಗ. ಇಕ್ಕಿದೇನಚ್ಚಿ.
ಶೆಟ್ರೆ ಶೆಟ್ರೆ.
ಬಂದೆ ಬಂದೆ, ಒಂದ್ ನಿಮಿಷ. ಓ ಸುಶೀಲಕ್ಕರು, ಏನ್ ಬೇಕಿತ್ತು ಸುಶೀಲಕ್ಕ?
ನಂಗ ಒಂದೆರಡು ಕೆಜಿ ಬಂಗಾರ ಇದ್ರೆ ಕೊಟ್ಬಿಡಪ್ಪ.
ಅಯ್ಯೋ ಸುಶೀಲಕ್ಕ, ನಾನೆಲ್ಲಿಂದ ತರ್ಲೇವ ಬಂಗಾರನ?
ಗಾಬರಿ ಆಗ್ಬೇಡಿ ಶೆಟ್ರೆ, ತಮಾಷೆ ಮಾಡಿದೆ ಅಷ್ಟೇ.
ಯವ್ವ, ಒಂದ್ ನಿಮಿಷ ಎದ್ರ ಬಿಟ್ಟೆ ನೋಡವ ನಾನಂತೂ. ಹೇಳು ಸುಶೀಲಕ್ಕ, ಏನ್ ಬೇಕಿತ್ತು?
ನಾನೇನು ತಗೊಳಕ್ ಬಂದಿಲ್ಲ, ಕೊಡಕ್ ಬಂದೀನಿ. ಬಾಳೆಹಣ್ಣು ಇದಾವ, ಖಾಲಿ ಆಗ್ಯಾವ ಅಂಗಡಿಗೆ?
ಹಳೆನಿಲ್ಲ ಸುಶೀಲಕ್ಕ, ಬೆಳಗ್ಗೆನೆ ಖಾಲಿ ಆದ್ವು. ಶ್ರಾವಣ ಅಲ್ಲ, ಎಲ್ರು ತಗೊಂಡೋಗ್ಬಿಟ್ಟಾರೆ. ಹೊರಗಡೆ ಹೇಳಿದ್ದೆ ತಂದ್ ಕೊಡಕ್ಕೆ, ಆದ್ರೆ ಶ್ರಾವಣ ಅಲ್ಲ, ಅವ್ರ ಹತ್ರನೂ ಖಾಲಿ ಆಗ್ಬಿಟ್ಟಾವಂತೆ. ಏನ್ ಒಳ್ಳೆ ಶ್ರಾವಣದಾಗ ಬಾಳೆಹಣ್ಣಿಲ್ಲ, ಏನ್ ಮಾಡಕ್ಕಾಗತ್ತೆ, ಸುಮ್ಮನಾದೆ. ಮತ್ ನಿಂಗೇನಾದ್ರೂ ಬಾಳೆಹಣ್ಣು ಬೇಕಿತ್ತ ಸುಶೀಲಕ್ಕ? ಇಲ್ಲ ಅವ ಬಾಳೆಹಣ್ಣಿಲ್ಲ.
ಏ ಇಲ್ಲ ಇಲ್ಲ, ನಂಗೇನ್ ಬಾಳೆಹಣ್ಣು ಬೇಡ, ನಾನು ಬಾಳೆಹಣ್ಣು ಕೊಡಕಂತ ಬಂದೆ.
ಬಾಳೆಹಣ್ಣು ಕೊಡಕ?
ಹೋನಪ್ಪ, ನಮ್ ಗೌಡ್ರು ಹೊರಗಡೆ ಹೋಗಿದ್ದ, ತಗೊಂಬಂದಿದ್ರು ಯಾರಿಗೂ ಮರಕ್ಕೆ ಅಂತ. ಆದ್ರೆ ಅವ್ರು ತಗೊಂಡ್ಲಿಲ್ಲ. ಅದಕ್ಕೆ ಬಾಳೆಗೊಣಿ ಮನೆಗೆ ಐತಾ, ಹಂಗೆ ನಿನಗೆ ಕೇಳೋಣ, ಏನಾದ್ರು ಖಾಲಿ ಆಗಿದ್ರೆ ಕೊಟ್ಟೋಗೋಣ ಅಂತ ಬಂದೆ.
ಏ ಅಗ್ದಿ ಮಸ್ತ್ ಬಿಡು ಸುಶೀಲಕ್ಕ, ನೀ ತಗೊಂಬಂದಿದ್ದು. ನಂಗೂ ಬಾಳೆಹಣ್ಣು ಬೇಕಿತ್ತು. ಮತ್ತೆ ಏನ್ ಶ್ರಾವಣ ಬೇರೆ, ಎಲ್ರಿಗೂ ಎಳಿ ಅಡ್ಕಿ ಬಾಳೆಹಣ್ಣು ಬೇಕೇ ಬೇಕವ. ಬಂದವರೆಲ್ಲರೂ ಅದನ್ನೇ ಕೇಳ್ತಾರೆ, ಬಾಳೆಹಣ್ಣು ಇತ್ಲಲ್ಲ ಅಂತ ಇದು ಮಾಡ್ಕೊಂಡಿದ್ದೆ. ಚೆನ್ನಾಗಿ ಬಿಡು ನೀ ತಗೊಂಬಂದಿದ್ದು.
ಹೋನಪ್ಪ, ಆತು, ಬಾಳೆಗೊಣಿ ಆ ಕಡೆ ಇಟ್ಟೀನಿ, ತಗೊಂಬರ್ತೀನಿ, ತೋರಿಸ್ತೀನಿ. ಎಷ್ಟು ಕೊಡ್ತೀನಿ ಅಂತ ಹೇಳಿ ನನಗೆ.
ಸರಿ ಆಯ್ತು, ನೋಡ್ಕೊಳ್ಳೋಣ ತಗೋ ಸುಶೀಲಕ್ಕ.
ತಗೊಳ್ರಿ ಶೆಟ್ರೆ, ಇದೇ ಬಾಳೆಹಣ್ಣಿನ ಗೊನೆ.
ಬಾಳೆಹಣ್ಣು ತುಂಬಾ ಚೆನ್ನಾಗಿದಾವ ನೋಡಿ ಸುಶೀಲಕ್ಕ. ಅವ್ರು ಎಲ್ಲಿಂದ ತಂದ್ರು ಸುಶೀಲಕ್ಕ ಬಾಳೆಹಣ್ಣ? ಭಾಳ ಚೆನ್ನಾಗಿದಾವು.
ಎಲ್ಲ ದೋಸ್ತನ ಕಡೆ ದುಡ್ಡು ಕೊಟ್ಟು ತಂದಾರಪ್ಪ, ನಂಗೆ ಅಷ್ಟು ಗೊತ್ತಿಲ್ಲ. ಅವ್ರು ಯಾರಿಗೋ ಬೇರೆಯವ್ರಿಗೆ ಮಾರಕ್ ತಂದಿದ್ರಪ್ಪ ನಮ್ಮ ಗೌಡ್ರು. ಅದೇನೋ ಅವ್ರದ್ದು ಅರ್ಜೆಂಟ್ ಕೆಲಸ ಬಂತೆ ಅಂತೇಳಿ ಬರ್ಲೇ ಇಲ್ಲ ಅಂತ ಇವ್ರು ತಗೊಳಕ್ಕೆ. ಅದಕ್ಕೆ ಸುಮ್ಮನೆ ಮನೆಗಿಟ್ರೆ ಇದಾಕತಿ ಅಂತೇಳಿ, ಹಾಳಾಕತಿ ಅಂತೇಳಿ ನಿನಗಾರ್ ಕೊಡೋಣ ಅಂತ ತಗೊಂಬಂದೆ ನೋಡಿ ನಿಮ್ಮ ಅಂಗಡಿಗೆ.
ಚೆನ್ನಾಗಾದ್ ಬಿಡು ಸುಶೀಲಕ್ಕ ನೀ ಬಂದಿದ್ದು. ನನಗೂ ಎಲ್ಲೂ ಬಾಳೆಹಣ್ಣು ಸಿಕ್ಕಿರ್ಲಿಲ್ಲ.
ಈಗ ನೋಡಪ್ಪ, ಇಡೀ ಬಾಳೆಗೊಣ್ಣಿನೇ ಕೊಡಕ್ ಕುಂತೀನಿ. ಒಂದ್ ರೇಟ್ ಹಾಕಿ ಕೊಡು.
ಇಡೀ ಬಾಳೆಗೊನಿಗೆ ಒಂದು 300 ರೂಪಾಯಿ ಕೊಡ್ತೀನಿ ನೋಡಿ ಸುಶೀಲಕ್ಕ.
ಏನ್ ಶೆಟ್ರೆ, ನೀವು ಬರೀ 300 ರೂಪಾಯಿ ಅಂತೀರಲ್ಲ, ಹೊರಗಡೆ ಬಾಳೆಹಣ್ಣು ತಗೊಳಕೋದ್ರೆ ಕಂಡಪಟ್ಟಿ ತುಟ್ಟಿತ್ರಿ. ನೋಡ್ರಿ ಶೆಟ್ರೆ, 400 ರೂಪಾಯಿ ಹಾಕಿ ಕೊಟ್ರೆ ಕೊಡ್ತೀನಿ, ಇಲ್ಲ ಅಂದ್ರೆ ಬ್ಯಾಡ್ರಿಪ್ಪ.
ಏ ನಮ್ಗೇನ್ ಗಿಟ್ಟಲ್ಲ ಸುಶೀಲಕ್ಕ, ಹೋಗ್ಲಿ ಒಂದ್ 350 ರೂಪಾಯಿ ಕೊಡ್ತೀನಿ ತಗ.
ಅಯ್ಯೋ ಶೆಟ್ರೆ, ಇಲ್ಲೇ ಬಸ್ ಸ್ಟ್ಯಾಂಡ್ ಹತ್ರ ಹೋದ್ರೆ 450 ರೂಪಾಯಿ ಕೊಟ್ಟು ತಗೊಂತಾರೆ. ನಾನು ಅಲ್ಲಿ ತನಕ ಏನು ಹೋಗೋದು ಅಂತೇಳಿ ಇಲ್ಲೇ ನಿಮ್ಮ ಅಂಗಡಿ ಹತ್ರ ಆಕತ್ತಂತ ಬಂದಪ್ಪ. ನೀವು ನೋಡಿದ್ರೆ 350 ರೂಪಾಯಿ ಅಂತೀರಾ, ಬೇಡ ಬಿಡ್ರಿ ಹಂಗಿದ್ರೆ.
ಸರಿ ಆತವ, ನೀನೇ ನನ್ನ ಮಾತು ಕೇಳಲ್ಲ, 400 ರೂಪಾಯಿನೇ ಕೊಡ್ತೀನಿ ತಗ.
ಕಂಡಪಟ್ಟಿ ತುಟ್ಟಿದಾವ್ರಿ ಶೆಟ್ರೆ, ಮತ್ತೆ ಹೆಂಗೆ 350 ರೂಪಾಯಿ ಕೊಡ್ಲಿ ಹೇಳ್ರಿ?
ಹ್ಞೂ ಅದು ನಿಜ ಸುಶೀಲಕ್ಕ, ನಿಮ್ಗೂ ಲಾಭ ಆಗ್ಬೇಕಲ್ಲ. ಸರಿ ತಾಳ್ರಿ, ಇದು ಒಳಗಿಟ್ಟು ದುಡ್ಡು ತಗೊಂಬರ್ತೀನಿ.
ಆತಪ್ಪ.
ತಗೋ ಸುಶೀಲಕ್ಕ, 400 ರೂಪಾಯಿ ಆಯ್ತು ನೋಡು.
ಕೊಡಪ್ಪ. 1 2 3 4. ಹಾಂ ಶೆಟ್ರೆ, ಕರೆಕ್ಟ್ ಐತಿ. ನಮ್ಮ ಮನೆಯಿಂದ ನಿಮ್ಮ ಅಂಗಡಿ ತನಕ ಹೊತ್ಕೊಂಡ್ ಬಂದೀನಿ ಶೆಟ್ರೆ, ಅದು ಬಾಳೆಹಣ್ಣಿನ ಗೊನಿ. ಒಂದು 4 ಎಲಿ ಒಂದೆರಡು ಅಡಿಕೆ ಕೊಡ್ರಿ, ಹಂಗೆ ಬಾಯಿಗೆ ಹಾಕೊಂಡು ಹೋಗ್ತೀನಿ.
ಏ ಇಲ್ಲವ ಸುಶೀಲಕ್ಕ, ಕಂಡಪಟ್ಟಿ ದುಡ್ಡಾಗಿ ಅವು ಎಲೆ ಅಡ್ಕಿ.
ಯಪ್ಪ, ಒಂದು 4 ಎಲಿ ಒಂದೆರಡು ಅಡಿಕೆ ಕೊಡು ಸಾಕು, ನಾನೇನು ಜಾಸ್ತಿ ಕೇಳ್ತಿಲ್ಲ.
ಸರಿ ಕೊಟ್ಟೆ ಇರು ಸುಶೀಲಕ್ಕ.
ರೀ ಬನ್ರಿ ಇಲ್ಲಿ.
ಬಂದ್ಯಾ? ಎಲ್ಲೋಗಿದ್ದು ಇಷ್ಟೋ ತನಕ?
ನಾನೆಲ್ಲೋಗ್ರಿ ರೀ ಊರ್ ಬಿಟ್ಟು, ಇಲ್ಲ ಶೆಟ್ರ ಅಂಗಡಿ ಹೋಗಿದ್ದೆ.
ಶೆಟ್ರಂಗಡಿಗೆ ಏನಕ್ಕೆ ಇವಾಗ?
ತಗೊಳ್ರಿ, ಎಲೆ ಅಡಿಕೆ ಬೇಕು ಅಂದಿದ್ರಲ್ಲ, ತಂದೀನಿ.
ಅಲ್ಲ, ನಾನು ಈ ಸಾಯಂಕಾಲ ಹೋಗಿ ತಗೊಂಬರ್ತೀನಿ ಅಂತ ಹೇಳಿದ್ನಲ್ಲ, ಮತ್ತೆ ಯಾಕೆ ತರಕ್ ಹೋಗಿದ್ದಿ ನೀನು? ಅದಲ್ಲದೆ ಇಷ್ಟು ತರಕ್ಕೆ ಇಷ್ಟೊತ್ತು ಬೇಕಾತ ನಿನಗೆ?
ಅಯ್ಯ, ನಾನೇನ್ ಬರೀ ಎಲೆ ಅಡಿಕೆ ತರಕ್ ಶೆಟ್ರ ಅಂಗಡಿ ಹೋಗಿರ್ಲಿಲ್ಲ, ತಗೊಳ್ರಿ.
ಮತ್ತೇನಕ್ಕೆ ಹೋಗಿದ್ದಿ? ಇಲ್ಲಿರ್ಲಿ, ಆಮೇಲೆ ತಿಂತೀನಿ. ಬರೀ ಎಲ್ಲಿ ಅಡಿಗೆ ತರಕಲ್ಲ ಅಂದ್ರೆ ಮತ್ತೇನಕ್ಕೆ ಹೋಗಿದ್ದಿ ಶೆಟ್ರಂಗಡಿಗೆ?
ಶೆಟ್ರ ಅಂಗಡಿ ಹೋಗಿ ಆ ಬಾಳೆಗೊಣಿ ತಂದಿದ್ರಲ್ಲ, ಮಾರ ಕೊಟ್ಟು ಬಂದೆ.
ಏನೋ ಮಾರಕ್ ಕೊಟ್ಟು ಬಂದ್ಯಾ?
ಹ್ಞೂನ್ರಿ, 1 ರೂಪಾಯಿ ಖರ್ಚು ಮಾಡ್ಲಂಗೆ 400 ರೂಪಾಯಿ ಲಾಭ ಬಂತು.
ಏನೋ 400 ರೂಪಾಯಿನಾ?
ಹ್ಞೂ, ಚಕ್ರ ಅಂಗಡಿ ಬಾಳೆಹಣ್ಣು ಗೊನೆ ತೊಗೊಂಡೋದ್ನ, ಅವ್ರ ಅಂಗಡಿ ಖಾಲಿ ಆಗಿದ್ದು ಗೊತ್ತಿದೆ, ತಗೊಂಡೋದೆ, ಮಾರಿ 400 ರೂಪಾಯಿ ತಗೊಂಬಂದೆ.
ಎಲ್ಲಾನು ಮಾರು ಬಂದ್ಯಾ?
ಇಲ್ಲ, ನಮ್ಮ ಮನೆಗೆ ಒಂದು ಡಜನ್ ಇಟ್ಕೊಂಡಿದ್ದೀನಿ. ಆಮೇಲೆ ಈಕಿ ಸುನ್ನಿ ಬಂದಿದ್ಲು, ಆಕಿಗೆ 40 ರೂಪಾಯಿ ಹಂಗೆ ಒಂದು ಡಜನ್ ಕೊಟ್ಟೆ. ಎಲ್ಲ ಸೇರಿ 440 ರೂಪಾಯಿ ಲಾಭ.
ಏನು, 440 ರೂಪಾಯಿ? ನಮ್ಮ ಮನೆಗೆ ಒಂದು ಡಜನ್ ಅಂದ್ರೆ 480 ರೂಪಾಯಿ ಲಾಭನಾ?
ಹತ್ತತ್ರ 500 ರೂಪಾಯಿ. ಅದು ಒಂದು 440. ಆಮೇಲೆ ನಮ್ಮ ಮನೆಗಿರೋದು ಒಂದು ಡಜನ್ ಬಾಳೆಹಣ್ಣು 40 ರೂಪಾಯಿನ, 480. ಆಮೇಲೆ ಇಲ್ಲೊಂದು ಅಡಿಕೆಲಿ ಅಡಿಕೆದು ಒಂದು 10 ರೂಪಾಯಿ ಇಟ್ಕೊಳ್ರಿ. ಅದು ಫ್ರೀಯಾಗಿ ತಂದೆ ತಗೊಂಬಂದಿರೋದು, ನಾನು ದುಡ್ಡು ಕೊಟ್ಟಿಲ್ಲ ಅದಕ್ಕೆ.
ಎಲೆ ಅಡ್ಕೆನೂ ಫ್ರೀನಾ? ಏ ಬಾರಿ ಬಿಡ ಮರೆಯ ನೀನು. ಸರಿ, ದುಡ್ಡು ಕೊಡು.
ಯಾವ ದುಡ್ಡು? ನಾನು ಯಾವ ದುಡ್ಡು ಕೊಡ್ಬೇಕು ನಿಮಗೆ?
ಈಗ ಅಂದೆಲ್ಲ ಬಾಳೆಹಣ್ಣು ಗೊನಿ ಮಾರ್ ಬಂದೀನಿ ಅಂತ. ಅದು 440 ರೂಪಾಯಿ ಕೊಡು. ಆ 40 ರೂಪಾಯಿ ನೀನು ಹಿಡ್ಕ, 400 ರೂಪಾಯಿ ನನಗೆ ಕೊಡು, ಹೋಗ್ಲಿ.
ಆ, ಏನ, ನಾನು 40 ರೂಪಾಯಿ ಕೊಡ್ಬೇಕಾ? ಅದು ಮತ್ತೆ ನಾನು 40 ರೂಪಾಯಿ ಹಿಡ್ಕೊಂಡು ನಿಮಗೆ 400 ರೂಪಾಯಿ ಕೊಡ್ಬೇಕಾ? ಅಲ್ಲ, ಬಾಳೆಗನಿಗೆ ಹೊತ್ಕೊಂಡು ಹೋದ ನಾನು, ತಲೆ ಓಡಿಸಿ ಮಾರ್ ಬಂದಿದ್ ನಾನು. ಆ ಲಾಭ ನಾನು ಹಿಡ್ಕೋಬೇಕಾ, ನಿಮಗೆ ಕೊಡ್ಬೇಕಾ?
ಬಾಳಿಗೊನಿ ತಂದು ಕೊಟ್ಟನ್ ಯಾರು? ನಾನ್ ತಾನೇ.
ತಂದು ಕೊಟ್ರೆ ಆಜು ಬಾಜುದವ್ರಿಗೆ ಮನೆಗೆ ಹಂಚು, ಗೆಳತಿಯರಿಗೆ ಹಂಚು ಅಂತ ಹೇಳಿದ್ರಿ. ಹಂಚಿದ್ರೆ ಏನ್ ದುಡ್ಡು ಮೇಲಿಂದ ಉದುರ್ತಿತ್ತ? ನೀವ್ ಹೇಳ್ದಂಗೆ ಕೊಟ್ಟಿದ್ರೆ 1 ರೂಪಾಯಿ ಗಿಡ್ತಿರ್ಲಿಲ್ಲ. ನಾನ್ ತಲೆ ಓಡಿಸಿ ಮಾರ್ ಬಂದಿದ್ದಕ್ಕೆ ಬಂದಿರೋದು. ಬಂದ್ಬಿಟ್ರಿಲ್ಲ ನನ್ನ ಹತ್ರ ದುಡ್ಡು ಕೇಳಕ್ಕೆ, ಹೋಗ್ರಿ ಸುಮ್ನೆ.
ಹೌದು, ನನ್ನ ಹೆಂಡತಿ ಭಾರಿ ಜಾಣಿ ನೀನು. ಅಲ್ಲ, ಅಷ್ಟು ತಲೆ ಓಡಿಸಿ ಮಾರ್ ಬಂದಿಯಲ್ಲ, ಒಳ್ಳೆ ಕೆಲಸ, ಒಳ್ಳೆ ಕೆಲಸ. ಅದ್ರೊಳಗೆ ಇಬ್ರಿಗೂ 50-50 ಆತಾ? ನಂಗರ್ಧ ನಿಂಗರ್ಧ. ಬೇಕಿದ್ರೆ ನನ್ನ ಮೇಲಿನ 40 ರೂಪಾಯಿ ನೀನೇ ಹಿಡ್ಕ. ಆ ಇನ್ನು 400 ರೂಪಾಯಿ ಒಳಗೆ 200 200 ಇಬ್ರಿಗೂ.
ಕಿಸಬಿಟ್ರು 32ರಲ್ಲಿ ತೋರ್ಸ್ಕೊಂಡು. ನಾನೇನಕ್ಕೆ ಕೊಡ್ಲಿ ನಿಮಗೆ 200 ರೂಪಾಯಿನ? ಬೇಕಿದ್ರೆ 40 ರೂಪಾಯಿ ಕೊಡ್ತೀನಿ, 400 ರೂಪಾಯಿ ನಂದು ನೋಡ್ರಿ ಅಷ್ಟೇ. ಅದು ಬೇಕಿದ್ರೆ ಕೊಡ್ತೀನಿ, ಇಲ್ಲ ಅಂದ್ರಿಲ್ಲ.
ಅಲ್ಲ, ಬರೀ ಗಂಡಗ್ 40 ರೂಪಾಯಿ ಕೊಡ್ತೀಯ ಸುಶಿ?
ಇವಾಗ ಬೇಕು ಅಂದ್ರೆ 40 ರೂಪಾಯಿ ಸಿಗ್ತತಿ, ಇಲ್ಲ ಅಂದ್ರೆ ಅದು ಇಲ್ಲ ನೋಡ್ರಿ. ಏನ್ ಮಾಡ್ತೀರಿ ಯೋಚನೆ ಮಾಡ್ರಿ.
ಆತು, ಕೊಡು 40 ರೂಪಾಯಿ. ಅದೇ ರಾತ್ರಿ ಚೂರು ಎಣ್ಣಿಗೆ ಹಾಕತ್ತಿ.
ಹಾ, ಹಂಗಂತ ಕುಡ್ದು ಗಟ್ರ ದಂಡಕ್ ಬಿದ್ರೆ ಎತ್ಕೊಂಬರಕ್ಕೆ ಯಾರು ಇಲ್ಲ ನೋಡ್ರಿ ಇಲ್ಲಿ.
ಇಲ್ಲ ಮರೆಯ, ಜಾಸ್ತಿ ಏನ್ ಕುಡಿಯಲ್ಲ, ಚೂರೇ ಚೂರು ಕುಡು ಬರ್ತೀನಿ ತಗ. ಕೊಡು 40 ರೂಪಾಯಿ.
ಹ್ಞೂ, ಅಲ್ಲಿ ಒಳಗೈತಿ, ಕೊಡ್ತೀನಿ ತಗೊಳ್ರಿ.
ಆದ್ರೂ ನನ್ನ ಹೆಂಡತಿ ಭಾರಿ ತಲಿ ಬಿಡು. ಅಲ್ಲಿ ನಾನು 40 ರೂಪಾಯಿಗೆ ಮಾರು ಬಂದಾಳೆ, ಮತ್ತು ನಮ್ಮ ಮನೆಗೆ ಒಂದು ಡಜನ್ ಐತಿ, ಆಮೇಲೆ ಇಲ್ಲಿ ಎಲೆ ಅಡಿಕೆ ಬೇರೆ ಫ್ರೀಯಾಗಿ ತಂದಾಳೆ. ಭಾರಿ ಲಾಭ.